ಹರಿ ಓಂ. ಸರ್ವರಿಗೂ ಶುಭವಾಗಲಿ. ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, ಅಕ್ಯುಪಂಚರ್, ಅಕ್ಯುಪ್ರೆಷರ್, ಪಂಚಕರ್ಮ, ಫಿಸಿಯೋಥೆರಪಿಸ್ಟ್ ವೈದ್ಯ ಡಾಕ್ಟರ್ KV Mahadev. So ಇಂದಿನ ವಿಡಿಯೋದಲ್ಲಿ ಭೋಗದಿಂದ ಯೋಗದ ಕಡೆಗೆ ಅನ್ನುವಂತಹ ಒಂದು ವಿಡಿಯೋವನ್ನು ಮಾಡಿ ನಿಮ್ಗೆ ಅಪ್ಲೋಡ್ ಮಾಡಿದ್ದೀನಿ. ದಯಮಾಡಿ ಇಂತಹ ಸಂಸ್ಕಾರಯುತವಾದಂತಹ ವಿಡಿಯೋಗಳನ್ನು ನೀವು ನೋಡಿ. ನಿಮ್ಮ ಮಕ್ಕಳಿಗೆ ನೀವು ಏನು ಕಲಿಸ್ತಾ ಇದ್ದೀರಿ ವಿದ್ಯೆ, ಅದು ನಿಜವಾದ ವಿದ್ಯೆ ಅಲ್ಲ. ಸೊ ದಯಮಾಡಿ ಇಂತಹ ವಿದ್ಯೆಗಳನ್ನು ನೀವು ಹೇಳಿಕೊಟ್ರೆ ಮಕ್ಕಳಿಗೆ ನೀವು ಮುಕ್ತಿ ಮಾರ್ಗ ಮತ್ತು ಪುಣ್ಯ ಸಂಪಾದನೆ ಮಾಡಿಕೊಳ್ಳುವಂತಹ ಮಾರ್ಗಕ್ಕೆ ನೀವು ಅವ್ರಿಗೆ ನೀವು ದಾರಿದೀಪವಾಗಬಹುದು. ಬರೀ ಹಣ ಮಾಡೋದು ಹೇಗೆ ಅನ್ನೋದನ್ನು ಹೇಳ್ಕೊಡ್ಬೇಡಿ. ನೀವು ಎಷ್ಟು ಹಣ, ಐಶ್ವರ್ಯ, ಅಂತಸ್ತು ಇದೆಲ್ಲ ಮಾಡೋಕ್ಕೆ ಹೊರಡ್ತಿರೋ ನೀವು ನಿಮ್ಮ ಮಕ್ಕಳು, ನೀವು ಪ್ರತಿದಿನ ಕೂಡ ನೀವು ಪಾಪದ ಕೆಲಸಗಳನ್ನೇ ಮಾಡ್ತಾ ಹೋಗ್ತಾ ಇರ್ತೀರಿ. ಆದ್ದರಿಂದ ನಿಮಗೆ ಪಾಪ ಜಾಸ್ತಿ ಆಗ್ತದೆ ಹೊರತು, ಪಾಪದ ಕೊಡ ತುಂಬುತ್ತದೆ ಹೊರತು ಪುಣ್ಯ ಲಭಿಸುವುದಿಲ್ಲ. ಸೊ ನೀವು ಎಷ್ಟು ದಿವಸ ಇರ್ತೀರಿ ಈ ಭೂಮಿ ಮೇಲೆ? ಎಷ್ಟು ದಿವಸ ಇರ್ತೀರಿ? ನೀವು ಇರುವುದು ಅಲ್ಪ ದಿನಗಳು, ಕೆಲವೇ ವರ್ಷಗಳು. ಅದಕ್ಕೆ ಮಾಡಬಾರ್ದ ಪಾಪಗಳನ್ನು ಮಾಡಬೇಡಿ ದಯಮಾಡಿ. ಸೊ ಇಂತಹ ಸಂಸ್ಕಾರಯುತವಾದಂತಹ ವಿಡಿಯೋಗಳನ್ನು ದಯಮಾಡಿ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ನಿಮ್ಮ ಇಲ್ಲಿ ಆರೋಗ್ಯದೊಂದೇ ಅಲ್ಲ, ಆಧ್ಯಾತ್ಮ ಒಂದೇ ಅಲ್ಲ, ಆಧ್ಯಾತ್ಮ, ಯೋಗ, ಪ್ರಾಣಾಯಾಮ, ಎಕ್ಸ್ಪೆಷಲಿ ನಮ್ಮದು ಅಷ್ಟಾಂಗ ಯೋಗ, ಪ್ರಾಣಾಯಾಮ, ಧ್ಯಾನ, ಅಂಗೈಯಲ್ಲೇ ಆರೋಗ್ಯ, ಮನೆಯಲ್ಲೇ ಮದ್ದು, ಮುದ್ರಾಶಾಸ್ತ್ರ, ನಿಮಗೆ ಎಲ್ಲ ನಿಮ್ಮ ತಲೆ ಕೂದಲಿಂದ ಹಿಡಿದು ನಿಮ್ಮ ಕಾಲಿನ ಬೆರಳು ತನಕ ಎಷ್ಟು ಥರದ ಕಾಯಿಲೆಗಳಿದೆ, ಆ ಕಾಯಿಲೆಗಳ ಸಿಂಪ್ಟಮ್ಸ್ ಏನು, ಆ ಕಾಯಿಲೆಗಳು ಬಂದರೆ ಏನು ಮಾಡ್ಕೋಬೇಕು, ಇದೆಲ್ಲದರ ಸವಿಸ್ತಾರವಾದಂತಹ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗಬೇಕು ಅಂದರೆ ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೋಸ್ಕರ ನೀವು ಮಾಡ್ಕೋಬೇಡಿ, ನಿಮಗೋಸ್ಕರ ಮಾಡ್ಕೊಳ್ಳಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆಯವ್ರಿಗೂ ಕೂಡ ಒಳ್ಳೆಯದನ್ನು ಶೇರ್ ಮಾಡಿ. ಸೊ ಈ ಯೋಗಶಾಸ್ತ್ರದಲ್ಲಿ 4 ಸೂತ್ರಗಳಿದೆ. ಮೊದಲನೇದು ಬಂದು ಸಮಾಧಿ ಪಾದ, ಎರಡನೇದು ಬಂದು ಸಾಧನ ಪಾದ, ಮೂರನೇದು ಬಂದು ವಿಭೂತಿ ಪಾದ, ನಾಲ್ಕನೇದು ಬಂದು ಕೈವಲ್ಯ ಪಾದ. ಸೊ ಈ ಯೋಗಶಾಸನದಲ್ಲಿ ನಮಗೆ ಈ ದೈವತ್ವ ಪ್ರಕಟವಾಗಬೇಕಾದ್ರೆ ನಾವು ಏನು ಮಾಡಬೇಕು ಅನ್ನೋದನ್ನು ಕೂಡ ನಾನು ತುಂಬ ಸವಿಸ್ತಾರವಾಗಿ ಇನ್ ಡೆಪ್ತಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಲಿಂಕಲ್ಲಿ ಕೊಟ್ಟಿರ್ತೀನಿ ಅಥವಾ ವಿಡಿಯೋಗಳನ್ನು ನೀವು ಸರ್ಚ್ ಮಾಡಿದ್ರೆ ಸಿಗ್ತದೆ. ಅದರಲ್ಲೂ ಎಕ್ಸ್ಪ್ರೆಸ್ಸಲ್ಲಿ ಕರ್ಮಯೋಗ, ಜ್ಞಾನಯೋಗ, ಭಕ್ತಿ ಯೋಗ, ಅಷ್ಟಾಂಗ ಯೋಗ, ರಾಜಯೋಗ, ಸೊ ಇದೆಲ್ಲದರ ಬಗ್ಗೆ ನಾನು ನಿಮಗೆ ಅರ್ಥ ಆಗೋ ಥರ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ದಯಮಾಡಿ ಅದನ್ನು ನೀವು ಖಂಡಿತ ನೋಡಬೇಕು, ನಿಮ್ಮ ಮಕ್ಕಳಿಗಂತೂ ನೀವು ತೋರಿಸಲೇಬೇಕು. ಈ ಅಷ್ಟಾಂಗ ಯೋಗದಲ್ಲಿ ಯಮ ಅಂದರೆ ಏನು, ಅಹಿಂಸಾ ಅಂದರೆ ಏನು, ಯಾತಕ್ಕೆ ಯಾವ ಕಾರಣಕ್ಕೋಸ್ಕರ ನಾವು ಹಿಂಸಾ ಮಾರ್ಗದಲ್ಲಿ ಹೋಗಬಾರ್ದು, ಅಹಿಂಸಾ ಮಾರ್ಗವನ್ನೇ ನಾವು ಸೆಲೆಕ್ಟ್ ಮಾಡ್ಕೋಬೇಕು, ನಾವು ಯಾಕೆ ಸತ್ಯವನ್ನೇ ನುಡಿಬೇಕು, ಅಸತ್ಯವನ್ನು ಯಾಕೆ ನುಡಿಬಾರ್ದು, ಹಾಗೆ ಆಸ್ತೆಯ ಅಂದ್ರೇನು, ಅಪರಿಗ್ರಹ ಅಂದ್ರೇನು, ಬ್ರಹ್ಮಚರ್ಯ ಅಂದ್ರೇನು, ಇದೆಲ್ಲದರ ಬಗ್ಗೆ ನಾನು ನಿಮಗೆ ಹೇಳಿದ್ದೀನಿ. ಸೊ ವಿಡಿಯೋ ತುಂಬ ಲೆಂತ್ ಆಗ್ತದೆ, ಅಪ್ಲೋಡ್ ಮಾಡೋದಕ್ಕೆ ಕಷ್ಟ ಆಗ್ತದೆ ಅಂತ ನನ್ನಲ್ಲಿ ಆನ್ಲೈನ್ ಮತ್ತು ಆಫ್ಲೈನ್ ಕ್ಲಾಸ್ಗಳು, ಆಫ್ಲೈನ್ ಆ್ಯಂಡ್ ಆನ್ಲೈನ್ ಕ್ಲಾಸಸ್ಗಳು ನಡೀತಾ ಇದೆ. ಸೊ ಜಾಯ್ನ್ ಆಗೋರು ಜಾಯ್ನ್ ಆಗ್ಬೋದು. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126. ಅದ್ರ ಜೊತೆಗೆ ನಿಮಗೆ BP, sugar, thyroid, cholesterol, Parkinson's, varicose veins, lumbar spondylitis, cervical spondylitis, disc bulge, disc slip, sciatica, PCOD, PCOS, irregular period ಅಥವಾ ಕಜ್ಜಿ, ಎಕ್ಸಿಮಾ, ಅಲರ್ಜಿ, ಸೋರಿಯಾಸಿಸ್ಸು, ಹಾಗೆ ನಿಮಗೆ ಬೋನ್ ಫ್ರ್ಯಾಕ್ಚರ್ ಆಗಿದ್ದರೆ ಅಥವಾ ನರ ಸಂಬಂಧಿ ಕಾಯಿಲೆಗಳಿದ್ದರೆ, ಯಾವುದೇ ಸಮಸ್ಯೆಗಳು ಎಷ್ಟೇ ವರ್ಷಗಳಿಂದ ಇದ್ದರೂ ನೀವು ನಮ್ಮನ್ನು ಕನ್ಸಲ್ಟ್ ಮಾಡ್ಬೋದು. ನಾವು ತುಂಬ ಏನು ಫೀಸ್ ಮಾಡೋದಿಲ್ಲ, ನಾವು ಸಿಂಪಲ್ಲಾಗೆ ಇರುವಂತಹವರು, ಸಿಂಪಲ್ಲಾಗೇ ನಿಮಗೆ ಟ್ರೀಟ್ಮೆಂಟನ್ನು ಮಾಡ್ತೀವಿ ತುಂಬ ಕಡಿಮೆ ಖರ್ಚಿನಲ್ಲಿ. ಸೊ ಇವತ್ತಿನ ದಿನ ನಾವು ಅಪರಿಗ್ರಹ ಅನ್ನೋದನ್ನು ನಾನು ನಿಮಗೆ ಶಾರ್ಟಾಗಿ ಹೇಳ್ತಾ ಹೋಗ್ತೀನಿ. ಅಪರಿಗ್ರಹ ಅಂದ್ರೇನು? ಪರಿಗ್ರಹದಿಂದ ಮುಕ್ತವಾಗುವುದೇ ಅಪರಿಗ್ರಹ. ಅಂದರೆ ಸಂಗ್ರಹ ಮಾಡುವುದು, ಅನಾವಶ್ಯಕವಾಗಿ ನಮಗೆ ಬೇಡವಾದದ್ದನ್ನು ನಾವು ಸಂಗ್ರಹಿಸಿ ಇಟ್ಟುಕೊಳ್ಳುವುದು ಕಳ್ಳತನಕ್ಕಿಂತನೂ ಘೋರ ಅಪರಾಧ ಅಂತ ಶಾಸ್ತ್ರಗಳು ಹೇಳ್ತದೆ. ಅಂದರೆ ನಮಗೆ ಎಷ್ಟು ಬೇಕು ಒಬ್ಬ ಮನುಷ್ಯ ಬದುಕೋದಕ್ಕೆ? ಒಂದು ಸ್ವಚ್ಛವಾದ ಸುಸ್ಥಿರವಾದಂತಹ ಒಂದು ಮನೆ, ಮೈನ ಮುಚ್ಕೊಳ್ಳೋದಕ್ಕೆ, ಮಾನ ಮುಚ್ಕೊಳ್ಳೋದಕ್ಕೆ ಒಂದು 5 ಜೊತೆ ಬಟ್ಟೆ, ಸೊ 2 ಟೈಮ್ ಊಟ ಮಾಡೋದಕ್ಕೆ ಆಹಾರ, ಸಂತೋಷವಾಗಿ ನಾವು ಬಾಳಿ ಬದುಕೋದಕ್ಕೆ ಒಂದು ಉದ್ಯೋಗ, ಅದು ಯಾವುದೇ ಉದ್ಯೋಗ ಆಗಲಿ ಒಂದು ಉದ್ಯೋಗ. ಸೊ ಅದನ್ನಷ್ಟನ್ನು ಅನುಭವಿಸ್ಬೇಕಾದ್ರೆ ಆರೋಗ್ಯ ಮನುಷ್ಯನಿಗೆ ಇಷ್ಟಿದ್ರೆ ಬೇಕಾದಷ್ಟು. ಇದನ್ನು ಬಿಟ್ಟು ನಾನಿವಾಗ ನಿಮ್ಗೆ ಹಿಂಡೆಪ್ತಾಗಿ ಹೇಳೋದಿಲ್ಲ, ಏನೇನು ಬೇಡವೋ ಅಂದರೆ ಬೇರೆಲ್ಲ ಮಾಡಿಟ್ಕೊಂಡಿರ್ತಾರಲ್ಲ, 100 ಎಕರೆ ಜಮೀನು, ಒಂದು 8-10 ಸ್ಕೂಟ್ರುಗಳು, ಒಂದು 4-5 ಕಾರುಗಳು, ಒಂದು 200-300 ಪ್ಲ್ಯಾಟು, ಸಾವಿರಾರು ಸೈಟ್ಗಳು, ಸೊ ಕೆಜಿಗಟ್ಟಲೆ ಚಿನ್ನ ಆಭರಣಗಳು, ಸೊ ಕೋಟ್ಯಾಂತರ ರೂಪಾಯಿ ಬ್ಯಾಂಕಲ್ಲಿ ಬ್ಯಾಲೆನ್ಸು, ಇಂತಹ ಮಹಾ ಇಷ್ಟೆಲ್ಲ ನೀವು ಕೂಡಿಡಬೇಕು ಅಂದರೆ ನೀವು ಧರ್ಮ ಮಾರ್ಗದಲ್ಲಂತೂ ಖಂಡಿತ ಸಾಧ್ಯ ಇಲ್ಲ. ಕರ್ಮ ಮಾರ್ಗನೇ ಹಿಡಿಬೇಕು. ಸೊ ಅದಕ್ಕೆ ಕರ್ಮದ ಫಲವನ್ನು ನೀವು ಉಣ್ಲೇಬೇಕಾಗ್ತದೆ. ಸೊ ಪಾಯಿಂಟ್ ತಗೊಂಡ್ಬಿಡ್ತೀನಿ. ಇದು ನಾವು ಬೇಡದ್ದನ್ನು ನಾವು ಸಂಗ್ರಹಿಸಿಟ್ಕೊಂಡು ಅದು ಕಳ್ಳತನಕ್ಕಿನ್ನೂ ಘೋರ ಅಪರಾಧ ಅಂತ ಶಾಸ್ತ್ರಗಳು ಹೇಳ್ತದೆ. ಅಂದರೆ ಅರ್ಥಾನಾಮ ಜನನಂ ದುಃಖಂ ಅರ್ಚಿತಾನಂ ಚರಕ್ಷಣಂ ನಾಶೆ ವ್ಯಯೇ ದುಃಖೆ ಅಥೋ ದುಃಖಂ ಸಭ್ಯಜನಂ. ಅಂದರೆ ಇದರ ಒಳಅರ್ಥ ಏನಂದರೆ, ಹಣ ಸಂಪಾದನೆ, ನಾವು ಏನು ಹಣ ಸಂಪಾದನೆ ಮಾಡ್ತೀವಿ, ಇದು ಒಂದು ವ್ಯಸನ, ಬ್ಯಾಡ್ ಹ್ಯಾಬಿಟ್. ಸೊ ಈ ಬ್ಯಾಡ್ ಹ್ಯಾಬಿಟ್ ಏನಾಗ್ತದೆ? ದುಃಖಕ್ಕೆ ಕಾರಣ ಆಗ್ತದೆ, ಚಿಂತೆಗೆ ಕಾರಣ ಆಗ್ತದೆ. ಸೊ ಇದನ್ನು ಅದೆಷ್ಟು ಸವಿಸ್ತರವಾಗಿ ಹೇಳಿದ್ದಾರೆ ಅಂದರೆ, ನಾನು ಕೂಡ ನಿಮ್ಗೆ ಇದನ್ನು, ನನಗಿದೆಲ್ಲ ನಿಮಗೆ ಇನ್ಡೆಪ್ತಾಗಿ ಹೇಳಬೇಕು ಅಂದರೆ 6 ತಿಂಗಳು ಬೇಕಾಗ್ತದೆ. ಹಾಗಾಗಿ ಅಷ್ಟೆಲ್ಲ ಹೇಳೋಕೆ ಹೋಗೋದಿಲ್ಲ, ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹೇಳ್ತೀನಿ. ನಾನು ಆಗಲೇ ಹೇಳಿದ್ದೀನಿ, ವಿಡಿಯೋ ತುಂಬ ಲೆಂತ್ ಆಗ್ತದೆ. ಸೊ 2 days 3 days ಆಗಬೇಕಾಗ್ತದೆ ಅಪ್ಲೋಡ್ ಆಗೋದಕ್ಕೆ, ತುಂಬ GB ಬೇಕು. ಸೊ ಎಕ್ಸಾಂಪಲ್, ಅಪರಿಗ್ರಹದ ಆಚರಣೆಯಿಂದ ಮನುಷ್ಯನಾದವನು ತನ್ನ ಜೀವನವನ್ನು ಸರಳಗೊಳಿಸ್ಕೊಡ್ತಾ ಇರಬೇಕು. ತುಂಬ ಕಮಿಟ್ಮೆಂಟ್ಗಳಿಗೆ ಒಳಗಾಗಬಾರ್ದು. ಮನಸ್ಸು ಆವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಾಗ ಉತ್ತಮ ವಿಷಯಗಳ ಕಡೆಗೆ ಹೋಗ್ತದೆ. ಯಾವಾಗ ಆಸ್ತಿ, ಹಣ, ಅಂತಸ್ತು, ಐಶ್ವರ್ಯ ಇದೆಲ್ಲ ಇತ್ತು, ಸೊ ಬಿಡಿ ಸೇದಬೇಕು, ಸಿಗರೇಟ್ ಸೇದಬೇಕು, ಎಣ್ಣೆ ಸವಾಸ ಮಾಡಬೇಕು, ಕುಡಿಬೇಕು, ಮೋಜು ಮಾಡಬೇಕು, ಮಸ್ತಿ ಮಾಡಬೇಕು, ಈ ಥರ ಕೆಟ್ಟ, ನೀವು ಆಲ್ರೆಡಿ ಈ ಥರ ಎಲ್ಲ ನೋಡಿರ್ಬೋದು, ನೀವು ಬೇಕಾದಷ್ಟು ಜನ ನೀವು ನೋಡಿರ್ತೀರಿ ಅವರೆಲ್ಲ ಏನಾಗಿದ್ದಾರೆ ಏನಾಗ್ತಿದ್ದಾರೆ ಅಂತ. ಹಾಗೆ ನಿಮ್ಮನ್ನು ಕೆಟ್ಟ ದಾರಿ ಕಡೆಗೆ ಎಳ್ಕೊಂಡು ಹೋಗ್ಬಿಡ್ತದೆ. ಸೊ ಅದಕ್ಕೋಸ್ಕರ ನೀವು ಒಳ್ಳೆಯ ವಿಷಯಗಳ ಕಡೆಗೆ ಹೋಗಬೇಕು ಅಂದರೆ ಸೊ ನೀವು ಸರಳ ಜೀವನವನ್ನು ನಡೆಸಬೇಕು. ಪ್ರತಿಯೊಬ್ಬ ಮನುಷ್ಯನೂ ಕೂಡ. ಅಶಾಂತಸ್ಯ ಕುತಂ ಸುಖಂ ಅಂದರೆ ಅಶಾಂತಿ ಇರುವವರಿಗೆ ಸುಖವೂ ಕೂಡ ಕಷ್ಟಕರವಾಗಿರ್ತದೆ. ಶಾಂತಿ, ಸುಖ, ನೆಮ್ಮದಿ ಇರಬೇಕು ಅಂದರೆ ನಾವು ಅಪಗ್ರಹಿಗಳಾಗಿರಬೇಕು. ಸೊ ಸರಳ ಜೀವನ ಮಾಡುತ್ತಾ ನಮ್ಮ ಹಿತಕ್ಕಾಗಿ ಸ್ವಾರ್ಥವನ್ನು ಬಿಟ್ಟು ಕ್ಷಣಿಕ ಸುಖಕ್ಕಾಗಿ ಶಾಶ್ವತವಾದಂತಹ ಬ್ರಹ್ಮ ಸುಖವನ್ನು ಕಳ್ಕೋಬಾರ್ದು, ಮೋಕ್ಷ ಕಳ್ಕೋಬಾರ್ದು, ಪುಣ್ಯವನ್ನು ಕಳ್ಕೋಬಾರ್ದು, ಸೊ ಸ್ವರ್ಗವನ್ನು ಕಳ್ಕೋಬಾರ್ದು. ಇದೆಲ್ಲ ಕ್ಷಣಿಕ ಸುಖ. ನಿಮಗೆ ಶಾಶ್ವತವಾದ ಸುಖ ಅಲ್ಲಿದೆ.
ಅಲ್ಲಿದೆ ನಮ್ಮ ಮನೆ, ನಾ ಬಂದೆ ಇಲ್ಲಿಗೆ ಸುಮ್ಮನೆ. ಸುಮ್ಮನೆ ಬರಲಿಲ್ಲ, ಇದಕ್ಕೂ ಒಂದು ಕಾರಣ ಇರ್ತದೆ. ಸೊ ಇಲ್ಲಿ ಶಾಶ್ವತವಾದ ಕ್ಷಣಿಕ ಸುಖವನ್ನೇ ನೀವು ಶಾಶ್ವತವಾದ ಸುಖ ಅಂದ್ಕೊಂಡು ಮಾಡಬಾರದನ್ನು ಮಾಡಿದ್ರೆ ಆಗಬಾರದನ್ನು ಆಗಿ ಸೊ ಪಾಪಗಳ ಮೂಟೆಗಳು ಹೊತ್ಕೊಂಡು ಹೋಗ್ಬೇಕಾಗ್ತದೆ. ಅದನ್ನೇ ನಾವು ಯಾರಿಗಾದ್ರೂ ದಾನ ಧರ್ಮದ ರೂಪದಲ್ಲಿ ಸೊ ಅದನ್ನು ಕೊಡುವಂತಹದ್ದು, ಪುಣ್ಯ ಕಾರ್ಯಗಳನ್ನು ಮಾಡುವಂತಹದ್ದು, ಇದನ್ನು ಮಾಡಿದ್ರೆ ಪುಣ್ಯಗಳ ಪ್ರಾಪ್ತಿ ಆಗ್ತದೆ. ಸೊ ಅದರಲ್ಲೂ ಅಷ್ಟೇ, ನಾವು ಕೊಟ್ವಿ ಅಂತೇಳಿ ಬಸವಣ್ಣರ ಒಂದು ವಚನ ಇದೆ, ಕೊಟ್ಟು ಕುದಿಯಲು ಬೇಡ, ಕೊಟ್ಟೆನ ಕೆಟ್ಟೆ ಎನ್ನಬೇಡ, ಕೊಟ್ಟು ನಾ ಕೆಟ್ಟೆನೆನ್ನಬೇಡ, ಕೊಟ್ಟಾಡಿಕೊಳ್ಳಬೇಡ, ಕೊಟ್ಬಿಟ್ಟು ಹಾಡ್ಕೋಬೇಡ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ. ಸೊ ನಾವು ಯಾವುದೇ ಒಂದು ವ್ಯಾಪಾರ ಮಾಡಲಿ, ಯಾವುದೇ ಏನೇ ನಾವು ಮಾಡಿದ್ರು ಅದು ಅದರಲ್ಲಿ ಧರ್ಮ ಇರಬೇಕು. ಬೇರೆಯವರ ಹೊಟ್ಟೆ ಮೇಲೆ ಹೊಡೆದು ಸುಳ್ಳು ಹೇಳಿ ಮಾಡಿದಂತಹ ಸಂಪಾದನೆ ಅದು ಘೋರ ಪಾಪ. ಇದು ಅಪರಿಗ್ರಹನ ಹೇಳ್ತಾ ಹೋಗ್ತದೆ. ಹಾಗೆ ಬ್ರಹ್ಮಚರ್ಯದ ಬಗ್ಗೆ ಸ್ವಲ್ಪ ತಿಳ್ಕೊಂಬಿಡೋಣ. ಅದು ಇವಾಗಿನ ಯುವಕ ಯುವತಿಯರಿಗೆ ಇದು ತುಂಬ ಇಂಪಾರ್ಟೆಂಟು. ಈ ಬ್ರಹ್ಮಚರ್ಯ ಅಂದ್ರೆ ಏನು ಅಂದರೆ, ಸೊ ಇಂದ್ರಿಯ ನಿಗ್ರಹವೇ ಬ್ರಹ್ಮಚರ್ಯ. ನಮ್ಮ ಪಂಚೇಂದ್ರಿಯಗಳನ್ನು ನಾವು ನಿಗ್ರಹ ಮಾಡ್ಕೊಳ್ಳೋದೇ ಬ್ರಹ್ಮಚರ್ಯ. ಈ ವೀರ್ಯ ಹಾನಿ ಇದೆಯಲ್ಲ, ಇವಾಗಿನ ಹುಡುಗರೆಲ್ಲ ಏನು ಮಾಡ್ತಿದೆ ಅಂದರೆ, ಈ ಯೂಟ್ಯೂಬ್ಗಳಲ್ಲಿ ಸೊ ಮತ್ತು ಸಿನಿಮಾ ಥಿಯೇಟರ್ಗಳಲ್ಲಿ ಅಥವಾ ಪುಸ್ತಕಗಳಲ್ಲಿ ಸೊ ಅಶ್ಲೀಲ ವಿಡಿಯೋಗಳು, ಅಶ್ಲೀಲ ಚಿತ್ರಗಳನ್ನು ನೋಡಿ ಸೊ ತುಂಬ ಜನ ನನ್ನ ಹತ್ರ ಬರ್ತಾರೆ. ಸೊ ನನಗೆ ಶೀಘ್ರ ಸ್ಖಲನ ಆಗ್ತಾ ಇದೆ, ಮತ್ತು ನನ್ನ ಮಡದಿನ ನಾನು ಸ್ಯಾಟಿಸ್ಫ್ಯಾಕ್ಷನ್ ಮಾಡೋಕ್ಕಾಗ್ತಾ ಇಲ್ಲ, ನಮಗೆ ಮಕ್ಕಳಾಗ್ತಿಲ್ಲ, ನನಗೆ ಸಪ್ತಧಾತುಗಳು ಕಳ್ಕೊಂಡ್ಬಿಟ್ಟಿದ್ದೀನಿ, ನಾನು ವೀಕ್ನೆಸ್ ಆಗಿಬಿಟ್ಟಿದ್ದೀನಿ. ಇದೆಲ್ಲ ಕಾರಣ ಏನಂದರೆ, ಈ ದರಿದ್ರ ನೀವು ಮೊಬೈಲ್ಗಳನ್ನು ನೋಡ್ತಿರಲ್ಲ, ಆ ಮೊಬೈಲ್ಗಳಲ್ಲಿ ಬರುವಂತಹ ಈ ಅಶ್ಲೀಲ ಚಿತ್ರಗಳು, ಅಶ್ಲೀಲ ವಿಡಿಯೋಗಳು. ಸೊ ಇದರಿಂದ ಏನಾಗ್ತದೆ ಅಂದರೆ ನೀವು ಮೋಟಿವ್ ಆಗ್ತೀರಿ. ಸೊ ಈ ವೀರ್ಯ ಸ್ಖಲನ ಆಗ್ತದೆ. ಈ ವೀರ್ಯ ಹಾನಿ ಸಾವಿಗೆ ಸಮ ಅಂತ ಹೇಳ್ತದೆ. ಈ ವೀರ್ಯ ಶೇಖರಣೆಯಿಂದ ಜೀವನದ ಸ್ಥಿರತೆಗೂ ಹಾಗೂ ದೈಹಿಕ ಮಾನಸಿಕ ಸಂಯಮವನ್ನು ನಾವು ಕಾಪಾಡ್ಕೋಬಹುದು ಅಂತೇಳಿ ಈ ಬ್ರಹ್ಮಚರ್ಯ ಶಾಸ್ತ್ರದಲ್ಲಿ ಹೇಳ್ತದೆ. ಹೇಳ್ತದಲ್ಲ, ಇದು ನಾವು ಕೂಡ ಇದ್ರ ಬಗ್ಗೆ ಎಕ್ಸ್ಪೆರಿಮೆಂಟ್ ನಾವು ಮಾಡಿದ್ದೀವಿ, ಅದು ಸತ್ಯನೇ. ಸೊ ವೀರ್ಯಧಾರಣೆ ಅನ್ನೋದಿದೆಯಲ್ಲ, ಇದೇ ಬ್ರಹ್ಮಚರ್ಯದ ಗುಟ್ಟು. ನೀವು ಸಂಸಾರದಲ್ಲಿ ಇದ್ಕೊಂಡು ಕೂಡ ಅದನ್ನು ಮಾಡ್ಬೋದು. ಸೊ ಹಾಗಂತ ನೀವು ಯಾವುದು ಸನ್ಯಾಸಿ ಹಾಕಬೇಕು ಅಂತೇನಿಲ್ಲ. ಅದಾದರೆ ನಿಮ್ಗೆ ಇನ್ನೂ ಪುಣ್ಯ ಬೇಗ ಪ್ರಾಪ್ತಿ ಆಗ್ತದೆ. ಬಟ್ ಅಟ್ಲೀಸ್ಟ್ ಆಗಲಿಲ್ಲ ಅಂದರೆ ಇದನ್ನಾರು ಮಾಡ್ಬೋದು. ಇದರಿಂದ ಪ್ರತಿಯೊಬ್ಬ ಮನುಷ್ಯನ ದೇಹ ದಷ್ಟಪುಷ್ಟವಾಗಿ, ಗಟ್ಟಿಮುಟ್ಟಾಗಿ, ಸೊ ನಿರೋಗಿಗಳಾಗಿ, ಆರೋಗ್ಯವಂತರಾಗಿ ಆಗ್ತೀರಿ. ಸೊ ದರ್ಶೋಪನಿಷತ್ತಿನಲ್ಲಿ ಹೇಳ್ತಾರೆ, ಬ್ರಹ್ಮೇ ಭಾವೆ ಮನಸ್ಪರಂ ಬ್ರಹ್ಮಚರ್ಯಂ ಪರಂ ತಪಂ. ಅಂದರೆ ಈ ಬ್ರಹ್ಮಚರ್ಯದಲ್ಲಿಯೇ ನಮ್ಮ ಮನಸ್ಸು ತದೇಕ ಚಿತ್ತದಿಂದ ನಾವು ಆ ಕಡೆಗೆ ಮನಸ್ಸನ್ನ ಇಟ್ಕೊಂಡ್ರೆ ಬ್ರಹ್ಮ ಸಾಕ್ಷಾತ್ಕಾರ ಆಗ್ತದೆ ಅಂತ ಹೇಳ್ತಾರೆ.
ಅಂದರೆ ಈ ಬ್ರಹ್ಮಚರ್ಯಂ ಗುಪ್ತೇಂದ್ರಿಯೋಪನಶ್ಯ ಸಂಯಮ್, ಇದು ವ್ಯಾಸಭಾಸದಲ್ಲಿ ವ್ಯಾಸ ಮಹರ್ಷಿಗಳು ಬರೆದಿರುವಂತಹದ್ದು. ಅಂದರೆ ಬ್ರಹ್ಮಚರ್ಯ ಪ್ರತಿಷ್ಠಾಯಂ ವೀರ್ಯಲಾಭಂ, ಅಂದರೆ ವೀರ್ಯಲಾಭದಿಂದ ಯೋಗದ ತುತ್ತ ತುದಿಯನ್ನು ನಾವು ತಲುಪೋದಕ್ಕೆ ಸಾಧ್ಯವಾಗ್ತದೆ ಅನ್ನೋದು ಇದರ ಅರ್ಥ. ಇಂದಿನ ನಮ್ಮ ಎಲ್ಲ ಋಷಿಮುನಿಗಳು ಏನು ಮಾಡ್ತಿದ್ರು ಅಂದರೆ, ನಮ್ಮ ಋಷಿಮುನಿಗಳು ಅಥವಾ ಹಿರಿಯವರಿಗೆ ನಾವು ಕಾಲು ಮುಟ್ಟಿ ನಮಸ್ಕಾರ ಮಾಡಿದಾಗ ಅವರು ಏನಪ್ಪ ಆಶೀರ್ವಾದ ಮಾಡ್ತಾಯಿದ್ರು ಅಂದರೆ, ಅಶ್ವ ಭವತ್ತು ತೇತಾನೋಮ್ ಅಂತ ಆಶೀರ್ವಾದ ಮಾಡ್ತಿದ್ರು. ಅಥವಾ ಅಂದರೆ ಅದರ ಅರ್ಥ ನಿನ್ನ ಶರೀರ ಕಲ್ಲಿನಂತೆ ಬಲಿಷ್ಠವಾಗಿರಲಿ, ಅಥವಾ ಊರ್ಧ್ವ ರೇತೋಭವ ಅಂದರೆ ನಿನ್ನ ರೇತಸ್ಸೇನಿದೆ ಆ ರೇತಸ್ಸು ಊರ್ಧ್ವ ಸಿನತ್ತರಾಗಿರು. ಅಂದರೆ ಊರ್ಧ್ವ ರೇತೋಭವ ಅಂದರೆ ಯಾರು ವೀರ್ಯವನ್ನು ಕಟ್ಟುತ್ತಾನೋ ಅಂಥವರಿಗೆ ಬಹುಬೇಗ ಯೋಗ ಸಿದ್ಧಿಸುತ್ತದೆ. ರೇತಸ್ಸನ್ನು ಮೇಲ್ಮುಖವಾಗಿ ತಗೊಂಡೋಗ್ಬೇಡ, ಕೆಳಮುಖವಾಗಿ ತಗೊಂಡೋಗು ಯೋಗ ಸಾಧನೆಯಲ್ಲಿ ಅನ್ನೋದು ಅದರ ಅರ್ಥ. ಸೊ ಈ ಬ್ರಹ್ಮಚರ್ಯಾಶ್ರಮವನ್ನು ಕೇವಲ ಸನ್ಯಾಸಿಗಳು ಮಾತ್ರ ಅಲ್ಲ, ಎಲ್ಲರೂ ಕೂಡ ಅದನ್ನು ಮಾಡಬಹುದು. ಎಕ್ಸ್ಪೆಷಲಿ ಇವಾಗಿನ ಯುವಕ ಯುವತಿಯರು. ಇದಕ್ಕೆ ಗಂಡು ಹೆಣ್ಣು ಅನ್ನೋ ಭೇದ ಭಾವ ಇಲ್ಲ. ಇದಕ್ಕೆ ಏಕಾಗ್ರತೆ ತುಂಬ ಇಂಪಾರ್ಟೆಂಟ್. ಮನಸ್ಸನ್ನು ಚಂಚಲ ಮಾಡದೆ ಸೊ ಒಳ್ಳೆಯ ಮಾರ್ಗ, ಒಳ್ಳೆಯ ಪುಸ್ತಕಗಳನ್ನು ಓದುವುದು, ಜ್ಞಾನಿಗಳ ಸಹವಾಸ ಮಾಡೋದು, ಒಳ್ಳೆಯ ಸ್ನೇಹಿತರ ಸಹವಾಸ ಮಾಡೋದು, ಮನೆ ಎನ್ವಿರಾನ್ಮೆಂಟ್ ಚೆನ್ನಾಗಿಟ್ಕೊಳ್ಳೋದು. ಸೊ ಈ ರೀತಿಯಾಗಿ ನೀವು ಮಾಡಿದ್ರೆ ಈ ಮಾರ್ಗ. ನೀವು ಕೆಟ್ಟ ಮಾರ್ಗದ ಕಡೆಗೆ ಹೋದರೆ ಕೆಟ್ಟ ಮಾರ್ಗದನ್ನು ಆ ಕಡೆನೇ ನಿಮ್ಮ ಅಟ್ರಾಕ್ಟ್ ಆಯಸ್ಕಾಂತ ಥರ ಎಳೀತಾ ಇರ್ತದೆ. ಸೊ ನಾವು ಇದನ್ನು ಮಾಡೋದ್ರಿಂದ ನಮಗೆ ಅಸಾಧಾರಣ ಶಕ್ತಿ ಬರ್ತದೆ. ಈ ಬ್ರಹ್ಮಚರ್ಯ ಕೇವಲ ನಮ್ಮ ದೇಹ ಚೆನ್ನಾಗಿಟ್ಕೊಳ್ಳೋದಕ್ಕೆ, ಆರೋಗ್ಯ ಚೆನ್ನಾಗಿಟ್ಕೊಳ್ಳೋದಕ್ಕೆ ಅಷ್ಟೇ ಅಲ್ಲ, ಇದು ನಮ್ಮ ಮುಕ್ತಿಗೆ ಮತ್ತು ನಮ್ಮ ಸಾಧನೆಗೆ ಇದು ಮೆಟ್ಟಿಲಾಗ್ತದೆ. ಇಂದಿನ ಕಾಲದಲ್ಲಿ ಲಕ್ಷಾಂತರ ಹೆಣ್ಮಕ್ಳು ಕೂಡ ಇದನ್ನು ಫಾಲೋ ಮಾಡ್ತಾಯಿದ್ರು. ಈ ಮೈತ್ರೇಯಿ ಇರ್ಬೋದು, ಕಾತ್ಯಾಯನಿ ಇರ್ಬೋದು, ಗಾರ್ಗಿ ಮಹರ್ಷಿಗಳಿರಬಹುದು, ಅವರ ಮಡದಿಯರು, ಎಲ್ಲ ಋಷಿಮುನಿಗಳ ಹೆಂಡತಿಯರು, ಸೊ ಇವರೆಲ್ಲರೂ ಕೂಡ ಈ ಬ್ರಹ್ಮಚರ್ಯವನ್ನು ಪಾಲನೆ ಮಾಡ್ತಿದ್ರು. ಈ ಬ್ರಹ್ಮಚರ್ಯ ಪಾಲನೆ ಮಾಡಬೇಕು ಅಂದರೆ ಪರಿಶುದ್ಧ ಅಂತಃಕರಣ ಉಳ್ಳವನಾಗಿರಬೇಕು. ಯಾರಿಗೆ ಪರಿಶುದ್ಧವಾದಂತಹ ಮನಸ್ಸು ಇರ್ತದೆ, ಅಶುದ್ಧವಲ್ಲದ ಮನಸ್ಸು, ಪರಿಶುದ್ಧವಾದ ಮನಸ್ಸು ಇರ್ತದೆ, ಇವರು ನಿಜವಾದ ಬ್ರಹ್ಮಚಾರಿಗಳು. ಅಧೋಮುಖವಾಗಿ ಹರಿಯುವಂತಹ ರೇತಸ್ಸನ್ನು ಊರ್ಧ್ವಮುಖಗೊಳಿಸುವುದೇ ಪ್ರತಿಯೊಬ್ಬರ ಕರ್ತವ್ಯ. ಅದು ಹೆಣ್ಣು ಗಂಡು. ಗಂಡಲ್ಲಿ ಉತ್ಪತ್ತಿಯಾದಂತಹ ವೀರ್ಯವನ್ನು ನಾವು ಶುಕ್ರ ಅಂತೀವಿ. ಹೆಣ್ಣು ಮಕ್ಕಳಲ್ಲಿ ಉತ್ಪತ್ತಿ ಆಗುವಂತಹದನ್ನು ನಾವು ಶ್ರೋಣಿ ಅಂತ ಹೇಳ್ತೀವಿ. ಅದನ್ನು ಇಂಗ್ಲೀಷಲ್ಲಿ ಸ್ಪರ್ಮ್ ಅಂತ ಹೇಳ್ತೀರಲ್ಲ, ಆ ರೀತಿ. ಹಾಗಾಗಿ ಸೊ ಇದನ್ನು ನೀವು ಎಷ್ಟು ನೀವು ಬಂದೋಬಸ್ತ್ನಲ್ಲಿ ಎಷ್ಟು ಕಟ್ಟುನಿಟ್ಟಲ್ಲಿ ಪಾಲನೆ ಮಾಡ್ತೀರೋ ನಿಮ್ಮ ಆಯಸ್ಸು, ಆರೋಗ್ಯನೂ ಚೆನ್ನಾಗಿರುತ್ತೆ, ಯಾವುದೇ ಕಾಯಿಲೆಗಳು ಬರ್ತಿಲ್ಲ. ನೀವು 300 ವರ್ಷ ಆರೋಗ್ಯವಾಗಿ ಬದುಕಬಹುದು ಇದನ್ನು ಪಾಲನೆ ಮಾಡಿದವರು. ಸೊ ಇದರಲ್ಲಿ ನಿಮಗೆ ಗೃಹತಾಶ್ರಮ ಅಂತ ಬರ್ತದೆ. ಗೃಹದಲ್ಲಿ ಇದ್ಕೊಂಡು ನೀವು ಆಶ್ರಮವಾಸಿಗಳ ಥರನೇ ಇರ್ಬೋದು, ಸಂಸಾರದಲ್ಲಿ ಇದ್ಕೊಂಡೆ. ಅಂದರೆ ಅದಕ್ಕೆ ಒಂದು ಲಿಮಿಟೇಷನ್. ಸೊ ಇದನ್ನು ಎಕ್ಸ್ಪ್ಲೈನ್ ಮಾಡಿದ್ರೆ ವಿಡಿಯೋ ಲೆಂತಿ ಆಗ್ತದೆ. ಸೊ ನಿಮ್ಗೇನಾದರೂ ಆ ಥರ ಡೌಟ್ ಇದ್ದರೆ ನಾನು ಕಾಲ್ ಮಾಡಿ. ಸೊ ನಾನು ಮೊದಲೇ ಹೇಳಿದ್ದೀನಿ, 9945123126 ಕಾಂಟ್ಯಾಕ್ಟ್ ನಂಬರು. ಸೊ ಈ ಸೆಕೆಂಡ್ ಬಂದು ಸನ್ಯಾಸತ್ವ ಸ್ವೀಕಾರ ಮಾಡಿದ್ರೆ ನೀವು ತಂದೆ ತಾಯಿ ಅಂದರೆ ಎಲ್ಲ ಸಕಲ ಭೋಗಗಳನ್ನು ಬಿಟ್ಟು ಸನ್ಯಾಸತ್ವದ ಮಾರ್ಗಕ್ಕೆ ಹೋಗ್ಬೇಕಾಗ್ತದೆ. ಶಂಕರಾಚಾರ್ಯರ ಥರ ಅಥವಾ ನಮ್ಮ ಶಿವಕುಮಾರ ಸ್ವಾಮಿಗಳ ಥರ, ಮಠಾಧಿಪತಿಗಳ ಥರ ಹೋಗಬೇಕಾಗ್ತದೆ. ಸೊ ನೀವು ಚಿಕ್ಕ ವಯಸ್ಸಿನಲ್ಲೇ ನೀವು ಸನ್ಯಾಸತ್ವ ಸ್ವೀಕಾರ ಮಾಡಿದ್ರೆ ಅದರ ಕತೆ ಬೇರೆ ಬಿಡಿ, ಅಲ್ಲಿ ಬ್ರಹ್ಮಾನಂದವನ್ನು ಅನುಭವಿಸ್ಬೋದು. ಇನ್ನು ವಾನಪ್ರಸ್ಥ, ಅದಿವಾಗ ಯಾರು ಕೂಡ ವಾನಪ್ರಸ್ಥ ಮಾಡೋದಿಲ್ಲ, ಯಾಕೆಂದರೆ ಎಲ್ಲ ಭೋಗಿಗಳಾಗಿದ್ದೀರಿ. ಅದು ಬಿಟ್ಟರೆ ಅಟ್ಲೀಸ್ಟ್ ಬ್ರಹ್ಮಚರ್ಯ ಪಾಲನೆ ಮಾಡ್ಬೋದು. ಸೊ ನೀವು ಮನೆಯಲ್ಲಿ ಇದ್ಕೊಂಡೇ ಮಾಡಬಹುದು, ಅಥವಾ ನೀವು ಎಲ್ಲಿರ್ತೀರೋ ಅಲ್ಲೇ ಈ ಬ್ರಹ್ಮಚರ್ಯವನ್ನು ಪಾಲನೆ ಮಾಡ್ಬೋದು. ಇದು ಅಂದ್ರೆ ನಾವು ರತ್ನಪ್ರಾಯರಾಗ್ತೀವಿ. ರತ್ನಕ್ಕೆ ಎಷ್ಟು ವ್ಯಾಲ್ಯೂ ಕಟ್ಟೋಕ್ಕಾಗಲ್ವೋ ಅದಕ್ಕಿಂತ ಮಿಗಿಲಾಗಿ ನಮ್ಮ ಒಂದು ಘನತೆ, ಗೌರವ, ದೇಹದಾಢ್ಯತೆ, ಆರೋಗ್ಯ ವೃದ್ಧಿ ಆಗ್ತದೆ. ಜಿತೇಂದ್ರಿಯನಾಗಿರೋ ಅಂದರೆ ಈ ಪಂಚೇಂದ್ರಿಯಗಳನ್ನು ಗೆದ್ದವನನ್ನೇ ಜಿತೇಂದ್ರಿಯ ಅನ್ನೋದು. ಈ ಜಿತೇಂದ್ರಿಯನಾದರೆ ಅಂದರೆ ಈ ವೀರ್ಯವನ್ನು ನಾವು ಯಾವಾಗ ಹಿಡಿದಿಟ್ಕೊತೀವೋ, ನಮ್ಮ ತೂಕದಲ್ಲಿ ಒಂದು ಕಟ್ಟುನಿಟ್ಟಿನಲ್ಲಿ ಪಾಲನೆ ಮಾಡ್ತೀವೋ, ಇದರಿಂದ ನಮಗೆ ಶಕ್ತಿ, ಬುದ್ಧಿ, ಚೈತನ್ಯ, ಆಧ್ಯಾತ್ಮ ಜೀವನದ ಪ್ರಗತಿಗೆ ದಾರಿ ಮಾಡಿಕೊಡುವಂತಹ ಎಲ್ಲ ಸಕಲ ಸೌಭಾಗ್ಯಗಳು ಇದರಿಂದ ಸಿಗ್ತವೆ. ಯಾವುದರಿಂದ? ಈ ಬ್ರಹ್ಮಚರ್ಯ ಪಾಲನೆ ಮಾಡುವುದರಿಂದ. ದಯಮಾಡಿ ನಿಮ್ಮ ಮಕ್ಕಳುಗಳಿಗೆ ಈ ಥರದನ್ನು ನೀವು ತೋರಿಸ್ಬೇಕು, ಇಂತಹ ವಿಡಿಯೋಗಳನ್ನು ಹಾಕಿ ಕೊಂಡಿಸ್ಬಿಟ್ಟು ಕೇಳಿಸ್ಬೇಕು. ಇದನ್ನು ಅವ್ರು ದೊಡ್ಡವರಾಗಿ ಬೆಳೆದು ಎಲ್ಲ ಥರದ್ದು ಕೆಟ್ಟ ದುರಭ್ಯಾಸಗಳ ಕಲಿತ ಮೇಲೆ, ಮರವಾಗಿ ಬೆಳೆದ ಮೇಲೆ ಅದನ್ನು ಸರಿ ಮಾಡೋಕ್ಕಾಗಲ್ಲ, ಅದನ್ನು ಗಿಡದಲ್ಲೇ ಸರಿ ಮಾಡಬೇಕು. ನಾನು ಹೇಳಿದ್ದು ನಿಮ್ಗೆ ಅರ್ಥ ಆಗ್ತದೆ ಅಂತ ಅನ್ಕೋತೀನಿ. ಸೊ ಪ್ರಿಯ ಬಂಧುಗಳೇ, ನಿಮಗೆ ಯಾವುದೇ ಆರೋಗ್ಯ ಸಮಸ್ಯೆಗಳಿದ್ರೂ ಅಥವಾ ಆಧ್ಯಾತ್ಮದ ಬಗ್ಗೆ ನಿಮಗೆ ಒಲವು ಇದ್ದರೆ ಸೊ ದಯಮಾಡಿ ನಮ್ಮನ್ನು ನೀವು ಸಂಪರ್ಕಿಸಬಹುದು. ಮತ್ತೊಮ್ಮೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126, 9945123126.